ಯಾರಿಗೂ ಗೊತ್ತಿಲ್ಲದಂತ Balu belagundi ಆಗ್ಲಿ ಮತ್ತ dyamesh karatagi ಆಗ್ಲಿ, ಇನ್ನೂ ಸರಿಗಮಪದ ಅನೇಕ ಕಂಟೆಸ್ಟೆಂಟ್ಗಳ ಇಂದು ಇಡೀ ಕರ್ನಾಟಕಕ್ಕ ಗೊತ್ತಾಗಿದಾರು ಮತ್ತ ಕರ್ನಾಟಕದ ಪ್ರತಿ ಮನೆ ಮನೆಗೂ ಕೂಡ ಇವರು ಗೊತ್ತಾಗಿದಾರ. ಒಂದಷ್ಟು ಜನಕ್ಕಟ್ಟ ಸೀಮಿತವಾಗಿದ್ರು ಇವ್ರು ಮೊದಲ. ಅಂದ್ರ Balu belagundi ನೋಡಿರ್ಬೋದು ನಾವು, ಉತ್ತರ ಕರ್ನಾಟಕದ ಸಿಂಗರ್ ಒಬ್ಬ ಸುಮಾರು 3ನೇ ಕ್ಲಾಸ್ ಫೇಲ್ ಆದ್ರೂ ಕೂಡ ಒಂದು ತನ್ನ ಛಲವನ್ನು ಬಿಡದ ಸುಮಾರು 500ರಿಂದ 600 ಸಾಂಗ್ಗಳನ್ನ ರಚಿಸುವ ಮೂಲಕ ಒಂದು ಇದನ್ನು ಮಾಡಿ ಕಾಸ ಇಂದು ಸರಿಗಮಪನ್ನು ದೊಡ್ಡ ವೇದಿಕೆಯನ್ನು ಹಾಡಾಡಿ ಕಾಸ ಸರಿಗಮಪದೊಳಗೆ ಎಲ್ಲರೂ ಮನವೊಲಿಸಿದನು. ಮತ್ತು ಅದೇ ರೀತಿ ಡ್ಯಾಮೇಶ್ ಅನ್ನ ಮಾತ್ರ ಈತನ ಲೈಫ್ ಸ್ಟೋರಿ ಕೇರ್ ಒಂದು ಕ್ಷಣ ಇದಕ್ಕೈತಿ. ಯಾಕಂದ್ರ ಹೂ ಮಾರ್ಕೊಂತ ಒಬ್ಬರ ಅನಾಥ ವ್ಯಕ್ತಿ ಇವರ ಹೂ ಮಾರ್ಕೊಂತ ತಮ್ಮ ಜೀವನ ಸಾಗಿಸಿ ಇಂದ ಇಲ್ಲಿ ಮಠ ಬಂದರು. ಇಂದು ಕರ್ನಾಟಕದ ಪ್ರತಿ ಮನೆ ಮನೆಗೂ ಗುರುತಾಗಿದಾರು. ಅಂದ್ರ ನಾ ಇವತ್ತಿನ ಟಾಪಿಕ್ ಏನಂದ್ರ ಈ ಸರಿಗಮಪ ವೇದಿಕೆಯ ಒಂದ್ ಹವಾ ಎಷ್ಟರ ಮಟ್ಟಿಗೆ ಐತಿ, ಒಬ್ಬ ಕೆಳಮಟ್ಟದ ವ್ಯಕ್ತಿಯನ್ನ ಒಂದು ಉತ್ತುಂಗಕ್ಕೆ ಯಾವ ತರ ಸರಿಗಮಪ ವೇದಿಕೆ ಏರಿಸ್ತೈತಿ ಅನ್ನೋದನ್ನ ಇವತ್ತಿನ ಟಾಪಿಕ. ನಾವು ಮೊದಲು ನೋಡಿರ್ಬೋದು ಹನುಮಂತ ಯಾರಿಗೂ ಗೊತ್ತಿರಕಿಲ್ಲ. ಬಟ್ ಯಾವಾಗ ಸರಿಗಮಪ ಅನ್ನೋ ಒಂದು ವೇದಿಕೆಗೆ ಹನುಮಂತ ಬಂದಲ್ಲ, ಆ ನಂತರ ಅವ ಎಲ್ಲರಿಗೂ ಗುರ್ತಾದ. ಮತ್ತ ಅವ ಸರಿಗಮಪ ವೇದಿಕೆ ಒಳಗೆ ವಿನ್ ಆಗ್ಲಿಲ್ಲ, ರನ್ನರ್ ಅಪ್ ಆದ. ಬಟ್ ಆದ್ರೂ ಕೂಡ ಯಾರು ವಿನ್ನರ್ ಕೂಡ ಇಂದು ಯಾರಿಗೂ ಗುರ್ತಿಲ್ಲ, ಬಟ್ ಹನುಮಂತ ಎಲ್ಲರಿಗೂ ಗುರ್ತದಾನ. ಅಂದ್ರ ಒಬ್ಬ ಕೆಳಮಟ್ಟದ ವ್ಯಕ್ತಿಯನ್ನು ಕೂಡ ಮೇಲೆ ಅಂದ್ರ ಉತ್ತುಂಗಕ್ಕೇರಿಸುವಂತ ಸಾಮರ್ಥ್ಯ ಸರಿಗಮಪ ಅನ್ನೋ ವೇದಿಕೆಗೈತಿ. ಆ ವೇದಿಕೆಯನ್ನ ಆಸರೆಯಾಗಿಟ್ಟುಕೊಂಡಿಂದ ಅನೇಕ ಜನಗಳ ತಮ್ಮ ಜೀವನವನ್ನು ಸಾಗಿಸತಾರು. ಬಹಳಷ್ಟು ಜನಗಳಿಗೆ ದಾರಿ ದೀಪವಾಗಿ ನಿಂತೈತಿ ಸರಿಗಮಪ ಅನ್ನೋ ವೇದಿಕೆ. ಈ ಸರಿಗಮಪ ವೇದಿಕೆಯ ಇದೇ ತರ ಮುಂದುವರೆದ್ರ ಬಡ ಪ್ರತಿಭೆಗಳು ಹೆಚ್ಚಿನ ಮಟ್ಟಿಗೆ ಕಾಣಸಿಗ್ತಾರು. ಈ ಸರಿಗಮಪ ವೇದಿಕೆಯಿಂದ ಅನೇಕ ಜನರು ಉದ್ಧಾರ ಆಗಿದಾರು. ಅದರೊಳಗ ಮೇನ್ ಅಂದ್ರ ಹನುಮಂತ, Balu belagundi, ದ್ಯಾಮೇಶ, ಇನ್ನೂ ಅನೇಕ ಅದಾರ. ಬಟ್ ಇವ್ರು ಮಾತ್ರ ಎಲ್ಲರೂ ಕಣ್ಣು ಕಾಣಿಸದಾರ. ಈಗ ನೋಡೋಣ ಇವ್ರ ಲೈಫ್ ಸ್ಟೈಲ್ ಎಲ್ಲಿ ಮಟ್ಟ ಹೋಗ್ತೈತಿ ಅಂತೇಳಿ. ಈಗ ನೋಡಿ, ಅಲ್ಲಿ ಅಂದ ಹನುಮಂತನ ಸರಿಗಮಪನ್ನು ವೇದಿಕೆ ಒಳಗೆ ಇದ್ದಿದ್ದ ಇಂದ ಬಿಗ್ ಬಾಸ್ ಅನ್ನೋ ಒಂದು ಮನಿಯೊಳಗ ಫಸ್ಟ್ ಕಂಟೆಸ್ಟೆಂಟ್ ಫೈನಲ್ ಸೆಲೆಕ್ಟ್ ಆದವ ಕೂಡ ಹನುಮಂತನಾಗಿದ್ದಾನು. ಅಂದ್ರೆ ನೋಡ್ರಿ, ಒಂದು ವೇದಿಕೆ ಒಬ್ಬ ವ್ಯಕ್ತಿಯನ್ನ ಎಲ್ಲಿಂದ್ರ ಎಲ್ಲಿ ಮಟ್ಟ ಒಯ್ತೈತಿ ಅಂತೇಳಿ ಅನ್ನೋದಕ್ಕ ಸರಿಗಮಪ ಅನ್ನೋ ಒಂದು ವೇದಿಕೆನ ಉದಾಹರಣೆ ಆಗೈತಿ. ಇದೇ ತರ ಸಪೋರ್ಟ್ ಮಾಡ್ರಿ ಬಡವ ಮಕ್ಕಳಿಗೆ. ಸರಿಗಮಪ ವೇದಿಕೆಯವರಿಗೆ ನಿಮ್ಗೊಂದು ಸೆಲ್ಯೂಟ್. ಮತ್ತು ಇದೇ ತರ ಇನ್ಫಾರ್ಮೇಟಿವ್ ವಿಡಿಯೋಗಳು ನೀವು ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊರಿ.